ಇವ ತಲಿ ಬಾ ಕಡ್ಲಕತ್ತದವ, ಯಾಕನ ಏನು ಏನು ಅಯ್ಯೋ ಯಾರಿಗೆ ಗೊತ್ತವ. ಅಯ್ಯ, ನಮ್ಮ ಮನೆಗೆ ಯಾರ ತಲೆಗೂ ಇಲ್ಲವ ಇವ, ಏನ ನಿನ್ ತಲೆಗೆ ಬರ್ಬೇಕ ಇವ? ಯಾರ ತಲೆ ಕೂಡಿಸ್ಕೊಂಬಂದಿ ಯವ? ಈಗ ನನ್ನ ಮಗಳ ತಲೆಗೆ ಅದಾವ ಯವ, ಸಾಲಿಗೆ ಹೋಗದ ಯಾರ ತಲೆ ಹಾಕೋ ಅನ್ನ ಬರ್ತೈತಿ. ಮತ್ತೆ ನನ್ನ ಬಾಜಕ್ ಮುಖದಲ್ಲ, ಅದ್ರ ತಲೆ ನನಗೆ ಕೂಡ್ತಾವ, ಏನು ಮಾಡೋದೇನ? ಹೌದಾ, ಹುಡುಗರು ಸಾಲ್ಯಾಗ ಕೂತಿರ್ತಾವ, ಒಂದಕ್ಕೂರು ತಲೆಗೆ ಒಂದೊಂದು ಹಚ್ಚಿ ಏನ್ರ ಮಾತಾಡೋದು ಕುತ್ತಕರ ಕುಡಿರ್ತಾವ, ಏನು ಮಾಡೋದೇನು? ನನಗರ ಕಣ್ ಕಾಣಂಗಿಲ್ಲವ ನೋಡ್ಬೇಕಂದ್ರ. ಆಕೆ ಒದ್ರ ನಿಮ್ಮ ಮನೆಗೆ ಯಾರಿಗಾರ ಒಬ್ರಿಗೆ ಒದ್ರ ಕಿಸಿದ್ರ ನೋಡಿಸ್ಕೋ. ಅಯ್ಯ, ಅವ್ರು ಬರ್ತಾರ ಒದ್ರಿದ್ರ, ಏ ಕೆಲಸ ಮಾಡ್ಬೇಕು ಇವತ್ತು ತಡಿ ಅಂತ ಏಸಿ ಅಂತ. ಮೊನ್ನೆ ಆಕಿ ನಿನ್ನ ಸಣ್ಣ ಸಸಿಗೆ ಒದರಿದ್ನೇವ, ಆಕೆನು ಬರಲಿಲ್ಲ, ನೋಡ್ಲಿಲ್ಲ. ಕೆಲಸ ಆಯ್ತು ಆದ್ಗಾನ ಬರ್ತಾ ಏನೋ ನೋಡ್ತಾ ನಾ ಮಾಡಿದೆ, ಒಳಗೆ ಹೋಗಿ ಕಿಸಿ ಮುಕ್ಕೊಂಬಿಟ್ಲಕ್ಕೆ ಬಾಗಲ ಮುಂದಕ್ಕೆ ಮಾಡಿ. ಅದೇ ಹಂಗ ಏನು ಹೇಳ್ಬೇಕಿಲ್ಲ ನನಗೆ ಅವಾಗ? ನೀ ನಿಮ್ಮ ಮನ್ಯಾಗ ಇದ್ದಿಲ್ಲವ, ಎಲ್ಲಿಗೆ ಹೋಗಿದ್ದಿ? ರಾಘು, ಏ ರಾಘು, ಏನವ? ಅಲ್ಲಪ್ಪ, ಅಂಗಡಿ ಹೊಡಿತದ, ಯಾವ ಹೊತ್ತೈತು, ಏನ್ ಸುದ್ದಿ? ಅಲ್ಲ, ಹೋಗುದು ಬಿಟ್ಟಿನ ಏನ್ ಮಾಡಕತ್ತಿಯಪ್ಪ ಮನ್ಯಾಗ ಕೂತು? ಯಾವ ನಾವು ಅಲ್ಲೇ ಹೋಗೋ ಕಡೆ, ನಾವು ಅಲ್ಲೇ ಬ್ಯಾಸ್ರಕ್ಕದ ಈಗ ಅಲ್ಲೇ ಆಮೇಲೆ ಹೋಗ್ತೀನಿ. ಅಯ್ಯ, ಆಮೇಲೆ ಹೋಗಿ ಏನ್ ಮಾಡವ ಹುಡುಗ? ಹಾ, ಈ ಸಲ ಹೋದ್ರ ಅಲ್ಲಿ ಕೂತಿ ಏನೋ ಒಂದಿಟ್ಟು ಬರೆಯಂಗಿಲ್ಲ. ರೊಟ್ಟ ಕರ ಏನ್ರ ಹಾಕಿ ಕೊಡ್ತಾರ, ಅಕ್ಕೋರು ಕಲಿಸ್ತಾರ, ಅದು ಕಲ್ತು ಬರಕ ಆಗಂಗಿಲ್ಲ. ಇಲ್ಲಿ ಮನ್ಯಾಗ ಕೂತಿ ಏನ್ ಮಾಡವಿದಿ? ನಾವ್ ಅಲ್ಲಿ ಹೋಗೋ ಕಡೆ ನಾವು ಬ್ಯಾಸ್ರಕ್ಕದ, ನಾವು ಹೋಗಲ್ಲ. ಇನ್ನ ಊಟ ಟೈಮ್ ಹೋಗ್ತೀನಿ, 1ಕ್ಕ 1:30ಗೆ ಹಂಗ ಹೋಗ್ತೀನಿ, ಹೋಗಲ್ಲ. ಮತ್ತೆ ಈ ಟೈಮ್ ಎಟ್ಟಾಗತ್ ಮಾಡಿದ್ವಿ ನಾನು? ಟೈಮ್ ಆಗಿದೆ, ಒಂದಾಗ್ಯದ, ಹೋಗು ಹೋಗಪ್ಪ. 1, 1:30ನೇ ಆಲಕ್ ಬಂದಿರ್ಬೇಕು ಈಗ. ತಾಟ್ ತಗೊಂಡು ಹೋಗು, ಅನ್ನ ಹಾಕ್ಸ್ಕೊಂಡ್ ಕಿಸಿಂದ ಊಟ ಮಾಡಿ ಒಂದ್ ತಾಸು ಬರ್ಸ್ತಾರ, ಬರ್ದ್ ಕಿಸಿಂದ ಹೊಳಿ ಬಾ ಹೋಗು. ನಾವಲ್ಲ. ಅಯ್ಯ, ಹಂಗ ಅನ್ಬಾರ್ದಪ್ಪ, ಹೋಗು. ದಿನ ಹಿಂಗೆ ಹೇಳ್ಸ್ಕೊಂಡು ಹೋತ್ನಿ ಅಂದ್ರೆ ಹೆಂಗ್ ಹುಡುಗ? ಹಾ, ದೊಡ್ಡವಾಗಿದೆಪ್ಪ, ಮನಾರ ತಿಳುವಳಿಕೆ ಬಂದದ, ಎಲ್ಲ ಬಂದದ. ಬರ ಬರ ದಿನ ಹೋಗೋದೇ ಇರ್ತದ, ಬರ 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 ಹೋಗೋದು ಬಿಟ್ಟು ಕಿಸಿಂದ ಏನದ ದಿನ ಹೇಳಬೇಕತ್ತಿದಿ, ಹೆಂಗ್ ಹೇಳು? ಅಲ್ಲ, ಓಕೆನ, 5 ರೂಪಾಯಿ ಕೊಡು ನನಗ. 5 ರೂಪಾಯಿ ನಾ ಎಲ್ಲಿ ತರ್ಲೇಪ್ಪ? ನನ್ನ ಬಲಕ್ಕಿಲ್ಲಪ್ಪ ಯಪ್ಪ. ಓತಿರೋ ಹೋಗು, ಹೋಲಿ ಕೊಡು. ನಾ ಹೇಳಟ್ ಹೇಳಿ ನೋಡು, ನಿಮ್ಮ ಅಪ್ಪ ಒಂದಿಂದ ಏನಾರ ಹೇಳ್ತೀನಿ, ಇನ್ನೊಂದ್ಸಲ ನಿಮ್ಮ ಅಪ್ಪಗ ಬಿಟ್ಟದ್ದು ನಿನಗ ಬಿಟ್ಟದ್ದು. ಯಾವ ಹಂಗ್ಯಾಕ್ ಮಾಡ್ತೇನೆ? 5 ರೂಪಾಯಿ ಕೊಡು, ಓಕೆನೆ ತೇನಿಲ್ಲ. ನನ್ನ ಬಲ್ಯಕ್ಕಿಲ್ಲ ತೇನಿ, ಸುಮ್ಮನೆ ಕಾಲ್ ಬೇಡ. ತರು ಹೋಗು, ಆ ಪಾರ್ಸಲ್ ತೊಗೊಂಬಂದ್ ಹೋಗು. ನಾನು ಕೇಳಂಗಿಲ್ಲ. ಇದು ಬಸವ, ಏನ್ ರೀತಿ? ಅಲ್ಲ, ಹುಡುಗಿ ತಲೆಯಾಗಿಟ್ಟು ಏನಾಗತ್ತ ನೋಡ್ ಬಂದ್ರೆ ಯಾರು ನೋಡಲ್ಲ ಇರುತ್ತಲ್ಲ, ಏನ್ ಅಂತ ಕೆಲಸದ ಮ್ಯಾಗ ಕುಂದಿರ್ತೀರಿ? ಹಾ, ಒಂದಿಟ್ಟು ಏನ್ ನೋಡ್ಲಕ್ಕ ಅಂತ ಪರಿಶಾನತನ ಮಾಡ್ತೀರಾ ಇಬ್ರು ಕೂಡ? ಯಾಕ ತಂಗಿ, ಯಾರ ತಲೆಗಾಗ್ಯಾವ್ರಿ ಏನ? ಅನ್ನಕ್ಕಂತ ತಲೆಗೆ ಆಗ್ಯಾವತ್ತ ನೋಡ್ ಬಂದ್ರ ಕಿವಿ ಹಾಕೋಲ್ಲ ತಿರ್ಗಾಡಕತ್ರ ಹೇಳ್ತಾ ಅಲ್ಲ ಮತ್ತ. ಅಯ್ಯ, ನನಗೇನು ಒದಲ್ ಬಿಡ್ರಿ, ಯಾರು ಗೊತ್ತ ಯಾರಿಗೆ ಗೊತ್ತ್ರಿ? ಆಕಿ ಸಣ್ಣಗೆ ಗೊತ್ತ, ನನಗೆ ಒದಲ್ರಿಪ್ಪ. ನನಗೆ ಒದರಿದ್ರೆ ನಾವು ನೋಡ್ತಿದ್ದೆ. ಯಾಕೆ ಸಣ್ಣ ಒದ್ರಿ ಏನ್ ನನಗೆ ಏನ್ ನೋಡ್ ಬರವತ್ತ ಹೇಗಿಸಿದ್ರ ನಂಗೆ ನೀವು ಒದರಿಲ್ಲ, ಮತ್ತೆ ನನಗೇನು ಗೊತ್ತ ನಿನ್ ತಲೆಯಾಗ ಏನಾಗಿತ್ತು ಬಿಟ್ಟದ್ದು? ನೋಡ್ತೀನಿ ಬಾರವತ್ತ ಐಸಿ ಕರಿಲಕ್ಕ. ಯಾಕ ಇದು ಅನ್ನ ಏನು ಅದು ಅಕ್ಕಿ ಡಬ್ಬಾಗ ಬ್ಯಾಳಿ ಕಟ್ಟುವುದಿನ್ನಲ್ಲೇವ, ಕಡ್ಲಿ ಬೇಳೆ ಯಾವ ಎಲ್ಲದವ? ಯಾಕ ಸಿಗೋಲು? ಯಾಕ, ಎದಕ್ ಬೇಕೀಗ? ಅದ ನಾಳೆ ಮುಂಜಾನೆ ಅಡಿಗೆ ಮಾಡಕ್ ಬೇಕಲ್ಲ, ಈಗ ನೆನೆ ಇಡ್ಬೇಕಂತ ಐಸಿ ಕೇಳಿದೆ. ಹೌದು, ಇಲ್ಲ ಅಣ್ಣ, ಮೊನ್ನೆ ನಿಮ್ಮ ಮಾಮ ಮಾಡಿ ಕಟ್ಟಿ ನೆನೆ ಇಟ್ಕಿಸಿದ್ರ ಖಾಲಿ ಆಗ್ಯಾವ, ತರ್ಬೇಕು ಮತ್ತೆ ಶುಕ್ರವಾರ ದಿನ. ಅಯ್ಯ, ಶುಕ್ರವಾರ ದಿನ ತರ್ಬೇಕತ್ತಲ್ಲಕತ್ತಿಲ್ಲ, ಏನ್ ಶುಕ್ರವಾರ ಮುಗಿದ್ ಬಾ ದಿನ ಆಗ್ಯದ ಏನು? ಹ್ಞೂ ರೀ, ಜರ ಇದ್ದು ರೀ ಅವು ಬಾ ಇದ್ದಿಲ್ಲ, ಮತ್ತೆ ಜರ ಇದ್ದು ಅವು ನೆನೆ ಇಟ್ಟಿಸಿ ಮಾಡಿ ಕಟ್ಟಿನಿ, ಖಾಲಿ ಆಗ ಮತ್ತೆ ತರ್ಬೇಕತ್ತೈಸಿ ಅಂದನ್ರಿ. ಅಯ್ಯ, ಶುಕ್ರವಾರ ನಿನ್ನೆ ಮೊನ್ನೆ ಹೋಗ್ಯದ, ಬಾ ದಿನ ಆಗಿಲ್ಲ. ತಂದಿ ನೋಡು ಮತ್ತೆ ಅದನ್ನ ಇದನ್ನ ಬ್ಯಾಳಿ ತೊಗೊಂಬಂದಿನ ಅವಕರ್ನು ಎದ್ರಾಗಿಟ್ರು ನೋಡ್ರಿ ಮತ್ತೆ ಅವು ಹಳಿ ಬ್ಯಾಳಿ ಇದ್ದಿರ್ಬೇಕು ಮೊದಲು ತಂದು. ತಂದಿರಿ ಮೊನ್ನೆ ಶುಕ್ರವಾರ ನೋಡಿಲ್ರಿ ಅದೆಲ್ಲ, ನಾ ಅಂತೂ ಸಂತಿ ಎತ್ತಿಟ್ಟಿಲ್ಲ, ನೋಡ್ಲಾಕ ತಂದಿರಿಲ್ಲ ಕೇಳಕ್ ಹೋಗಿಲ್ರಿ ನಾನು. ತಂದಿ ನೋಡಿ ತಂದಿನಿ, ಹಂಗಾದ್ರೆ ಆಯ್ತು ಹೇಳ್ರಿ.
ವೈನಿ ಒಂದಿಟ್ಟು ತಲೆ ನೋಡಿ ಬರಲ್ಲ ಯವ್ವ, ದಗದಿರ್ಲಿಕ್ಕಂದ್ರಿ ಸದ್ದ. ಅಯ್ಯ ನಿಂದ್ರ ಬಟ್ಟಿ ಬಡ್ದಾಕ್ಬೇಕು, ಬಟ್ಟಿ ಬಡ್ದಾಕಿಸಿದ್ರೆ ಏನದ ಬಂದು ನೋಡ್ತೀನಿ ತಡಿ ಒಂಜರ. ಆಯ್ತೇನ ಬಟ್ಟಿ ಬಡ್ದಾಕಿ ಬಂದು ನೋಡ್ರಾಗ ಏನದ ರಾಮಾಯಣ ಹಾಕದಿಕ್ಕೇನು. ಅಲ್ಲ ಈಗ ಒಂದಿಟ್ಟು ನೋಡೋಣ, ಇನ್ನೊಂದ್ಸರಿ ಬಟ್ಟಿ ಬಡ್ದಾಕತಿ ತಡ ಅವ್ರ ಬಟ್ಟೆ ಒಣಗ್ತಾವೇನ್ರಿ ನೋಡ್ರಿ. ಒಂದಿಟ್ಟು ಮಾಡ ಮುಸುಕ ಇಟ್ಕೊಂಡು ಕೂತದ. ಈಗ ಎಲ್ಲಿ ಇಲ್ಲಿ ಹೊತ್ತಾಗಿ ಹೋಗೋದು ಹಾಕಿದ್ರೆ ಏನದ ಬಟ್ಟೆ ಒಣಗ್ತಾವ ಹೇಳ್ರಿ ನೋಡೋಣ. ಮುಂಜಾನೆ ಏನದ ಎಲ್ಲರಿಗೆ ನಾನು ಬಟ್ಟೆ ಒಣಗಿಲ್ಲ, ನೀನು ಬಟ್ಟೆ ಒಣಗಿಲ್ಲ, ಎಡತಿ ಹೋಗೋದು ಹಾಕ್ತಾರೆ, ಎಡತಿ ಇಲ್ಲ ತೇಸಿ ನಮ್ಯಾಗ ಓಡಿಸ್ತೀರಿ. ತಡ್ರಿ ನಾ ಬಟ್ಟೆ ಹೋಗೋದು ಹಾಕಿಸಿನ ಅಂತ ಬಂದು ನೋಡ್ತೀನಿ. ಯವ್ವ ನೋಡ್ದೆ ನಿನ್ ಸಸಿ? ನೋಡಕತ್ತೀನಿ ಅವ್ರ ಮನೆಗೆ ಲಗ್ನ ಆಗಿ ಬಂದಿಂದ ನೋಡಕತ್ತೀನಿ ಅವ್ರನ್ನ. ಹೊಳಿ ಹೊಳಿ ಏನು ನೋಡ್ಲಿ ಹೇಳು. ಅದಕ್ಕೆ ಮತ್ತೆ ಇಲ್ಲ ಮಕ್ಕಳು ನಮ್ಮಂತೆ ಇಲ್ಲವ ಅವ್ರು ನಮ್ಮ ಮಾತು ಕೇಳಕ. ಮಕ್ಕಳು ಅವ್ರ ಹೇಳ್ದಂಗೆ ಕುಣಿಯಾಕತ್ತಾರ, ಅವ್ರು ಯಾಕೆ ನಮ್ಮ ಮಾತು ಕೇಳ್ತಾರೆ ಹೇಳು. ಏನು ಮಾಡ್ದವ್ ನೋಡ್ಕೋತಿ ಹೋಗೋದು, ಏನು ಮಾಡೋಕ್ಕಾಗಲ್ಲ ಇನ್ನು. ನೀ ಹಿಂಗೆ ಅನ್ಕೋತ ಹಿಂಗೆ ಕುಂದ್ರು ಆಯ್ತು, ಆದಾಟ್ ನೀನು ಮೂಲೆ ತುಳ್ಕೊತ ಹೋಗ್ತಾರ ಇಬ್ರು. ಮಾಡ್ಲಿ ಮಾಡ್ಲಿ ಮಾಡ್ಲಿ, ಎಷ್ಟು ದಿನ ಮಾಡ್ತಾರೆ ಮಾಡ್ಲಿ. ನೋಡ್ಕೋತ ಕುಂದ್ರಿ, ಯಾರು ಮಾಡ್ದಾರ ನಿಮ್ಗೆ ಅಲ್ಲೇ ತಾಯಿ ಮಗಳು ಇಬ್ಬರಿಗೆ ಕೆಲಸ ಇಲ್ಲ ಬಗಸಿಲ್ಲ ಕಮ್ಮ ಮಾಡಿ ಕೊಡ್ತೀಯಲ್ಲ, ಅದಕ್ಕೇನದ ನೋಡ್ತಾರತ್ ನೋಡ್ರಿ. ತಲೆನ ಮೂರು ಏನು ಮತ್ತೆ ಅದು ಬಿಟ್ರೆ ಮತ್ತೊಂದೇನು ನೋಡ್ತೀರಿ ನೀವು?
ಅನಿ ಅನಿ.
ಇಲ್ಲೇ ಕೂತೀನಿ ಅಂತ ಬರೀ ಯಾಕೆ ಕೂತ ಬರ್ಲಕತ್ತೀರಿ? ಏನು ಹೇಳು, ಏನು ಕಡಿಮೆ ಬಿತ್ತು?
ಹಾ, ಕಡಿಮೆ ಬಿದ್ದದ, ಕೊಡ್ತೀಯೇನು?
ಕೊಡ್ಲಾಕ ಕೊಟ್ಟಿಯಲ್ಲ ದುಡಿದು ಗಂಟು ಮಾಡಿ ನನ್ನ ಕೈಯಾಗ, ಅದಕ್ಕೆ ಕೊಡ್ತೀನಿ ನೀನು ಕಡಿಮೆ ಬಿದ್ದದಕ್ಕೆ.
ಮತ್ತ ಕೇಳ್ದಾರ ಯಾರಲ್ಲಿ ಮೊದಲ?
ಅದು ಬಿಡು, ಮೊದಲ ಒದರ್ಕೊತ ಬಂದಿಲ್ಲ ಯಾಕೆ ಹೇಳು.
ಇದು ಅವು ಫೋನ್ ಮಾಡಿದ್ಲು, ಊರಿಗೆ ಬರ್ಬೇಕಂತ ಏಕಿಸಿದ್ರ. ನಡಿ ಹೋಗು ನಡಿ.
ಊರಿಗೆ ಬರ್ಬೇಕತ್ತ? ಎದಕ್ಕ?
ಎದಕ್ಕ? ಇನ್ನ ಎಷ್ಟ್ ದಿನ ಇಲ್ಲೇ ಇರಕ್ ನೀನು? ಇನ್ನ ಎಷ್ಟ್ ದಿನ ಇಲ್ಲೇ ಜಾಂಡ ಊರ್ಬೇಕಲ್ಲಕತ್ತೀರಿ? ಬಂದ್ ಎಷ್ಟ್ ದಿನ ಆಯ್ತು ಮತ್ತ? ಅಲ್ಲಿ ಅವುಗೂ ವಯಸ್ಸಾಗ್ಯದ ಮಾಡ್ಯದ, ಆಕಿನ ಕೈಲೇ ಮಾಡೋದ್ ನೀಗ್ತದನ? ನಡಿ, ಆಕಿನ ಕೈಲೇ ನೀಗ್ಲಾರಕ್ಕೆ ಏನದ, ಬರ್ರಿ ಫೋನ್ ಹಚ್ಚ ಹೋಗೋಣತ್ತ. ಇನ್ನ ಎದಕ್ಕತ್ ಕೇಳ್ಕೊತ ಇಲ್ಲೇ ಕುಂದ್ರಕ್ಕಿದೆ ನೀನು?
ತಮರ ತಮರ ತಡ್ರಿ, ಹಿಂಗೆ ಬರನ್ನ ಏಕಾಏಕಿ ಹೋಗುದಂದ್ರೆ ಹೆಂಗ್ರಿ? ಇರ್ರಿ ಇನ್ನೊಂದು 2 ದಿನ ಇರ್ರಿ, 2 ದಿನ ಬಿಟ್ಟು ಹೋಗಕತ್ರಿ. ಮತ್ತೆ ಈಗ ಒಮ್ಮೆ ಏನಾರ ಫೋನ್ ಮಾಡ್ರನ್ನ ಹೋಲಕ್ಕೆ ನಿಂತ್ರಿ ಹೆಂಗ್ರಿ? ಮಗಳ್ರಿ ಮತ್ತೆ ಹಂಗೆ ಬರೀಗಲ್ಲರಿ ಹೆಂಗೆ ಕಳಿಸ್ಲಿ? ಒಂದಿಟ್ಟು ಜ್ವಾಳ ಕಾಳ ಅಂಥವು ಇಂಥವು ಕೊಟ್ಟು ಕಳಿಸ್ತೀನಿ ಅಂತ ಇನ್ನೊಂದು 2 ದಿನ ತಡ್ರಿ ತಮರ.
ಅಲ್ರಿ ಸರ್, ಬರ ನಾವು ಹೋಗ್ಲಕತ್ತಂದ್ರೆ ನಾವೇನು ಬಂದೇನ ನಿನ್ನೆ ಮೊನ್ನೆ ಬಂದಿವೇನ್ರಿ? ಮತ್ತ ಏನ್ ಮಾತಾಡ್ತೀರಿ ಅಂತೀರ? ಮತ್ತೆ ನಾವು ಬಂದು ಎಷ್ಟು ದಿನ ಆಯ್ತ್ರಿ? ಸುಮ್ಮನೆ ಇಲ್ಲಿದ್ದಕ್ಕೆ ಏನೋ ಅಂತಾರಲ್ರಿ, ನಿಮ್ಗೂ ಅನ್ಸೋದು ಬೇಡ, ನಾವು ಅನ್ಸ್ಕೊಳ್ಳೋದು ಬೇಡ. ಸುಮ್ಮನೆ ಮತ್ತೇನಾದ್ರು ಸಸ್ತರಿಗೆ ವಾಜ್ ಆಗೋದು ಬೇಡ್ರಿ ಮನೆ ಸಸ್ತರಿಗೆ ಇದಕ್ಕೆ. ಯಾಕ್ರಿ ಸುಮ್ಮನೆ ನಮ್ಮ ಮನೆಗೆ ನಾವು ಮೂರಿಗೆ ನಾವು ಹೊಂಟು ಹೋದ್ರ ನಡಿ ಹೋತದಲ್ರಿ ಆ ಕಡೆ. ಸುಮ್ಮನೆ ಯಾಕ್ರಿ? ಅದಕ್ಕೆ ಈಗ ಹೆಂಗೋ ನಮ್ಮ ಅವರು ಫೋನ್ ಹಚ್ಚಾರ್ರಿ, ಬರ್ರಪ್ಪ ಎಷ್ಟು ದಿನ ಆಯ್ತು, ಇನ್ನ ಎಷ್ಟು ದಿನ ಇರ್ತೀರಿ, ಬರ್ರಿ ಇನ್ನು ಸಾಕು ಮತ್ತೆ ಹೋಗಕತ್ರಿ ಅಂತ ತೇಸಿ ಅಂದಾರ್ರಿ. ಅದಕ್ಕೆ ಹೋತೇವ್ರಿ. ಮತ್ತೆ ಬಂದು ಭಾಳ ದಿನ ಆಯ್ತಲ್ರಿ ನಾವು, 2 ದಿನ ಅಂತಂದ್ರೆ ಹೆಂಗ್ರಿ ಎತ್ತೀರ? ಇಲ್ರಿ, ಹೊಕ್ಕಿರ್ರಿ.
ಅಲ್ಲ ತನಗೆ ಯಾಕೆ ಹೋಗಂಗಿಲ್ಲ ಹೊಳ್ಳಿ ಹೊಂಟಾನೀಗ. ಹೋಗ ಹೊಂಟಾನ ಸುಮಾರು ಹೋಗೋದು ಬಿಟ್ಟು ಕಿಸಿನಿಂದ ಮತ್ತೆ ನಮ್ಮ ಮ್ಯಾಗ ಹಾಕ್ತಾನ ನೋಡು, ಸಸ್ತರಿಗಿದ್ದು ಬ್ಯಾಸರ ಆಗದೆ ಯಾಕ್ರಿ ಅಂತೇಳಿ. ಬುದ್ಧಿ ನೋಡು, ಬುದ್ಧಿ ಅಂತ ಇದು. ಮತ್ತೆ ಬರ್ತಾವೆ ಚಲೋ ಚಲೋ ಬಾಯಿಗೆ ಹಳೆ ಅನ್ನೋದು ನೋಡ್ಲಾರ್ದೆ ತಡ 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 ಮಾತಾಡ್ಬೇಕು ಅನಿಸ್ತದೆ. ಏನು ಮಾಡ್ದೇನೆ ಹಣೆ ಬಾರ್ ಮಾತಾಡಪ್ಲೆ ಒಂದಿಲ್ಲ. ಏ ನೀವು ಹಂಗೆ ತಿಳ್ಕೊಬೇಡ್ರಿ ತಮ್ಮ, ನಾ ಏನು ಹಂಗೆ ಅಂದಿಲ್ರಿಪ್ಪ. ಬಂದು ಭಾಳ ದಿನ ಆಯ್ತು ಖರೆ, ಈ ಹೊರಗೆ ಹೋದರೆ ಬರೋಣ ಏನದ ತಯಾರಾಗಿ ಹೋಗೋಣ ಅಂದ್ರಲ್ರಿ, ಅದಕ್ಕೆ ಆ ಮಾತಂದೇನ್ರಿ. ಏಕಾಏಕಿ ಬಂದವ್ರೆ ಹಂಗೆ ಹೋಗೋಣ ಅಂದ್ರೆ ಹೆಂಗ್ರಿ? ಇನ್ನೊಂದು 2 ದಿನ ತಡ್ರಿ ಹೋಗಕತ್ತೈತಿ ಅಂದೇನ್ರಿ. ಹೋಗಕತ್ರಿ ನಿಮ್ಮ ಮನೆಗೆ ನಿಮ್ಮ ಊರಿಗೆ ನೀವು ಹೋಗಾಗ ಹೋಗೋರಿಗೆ ನಾ ಏನು ಬ್ಯಾಡ ಅನ್ನಂಗಿಲ್ರಿ. ಒಂದ್ ಜನ ತಡ್ರಿ 2 ದಿನ, ಅದು ಇದು ಮಗಳು ಬಂದೈತಿ ಬರೆಗಲ್ಲಿ ಹೆಂಗೆ ಕೊಟ್ಟು ಕಳ್ಸಲ್ರಿ ನಾ ಹೇಳಿದ್ನಲ್ರಿ ಏನೇ ಅದನ್ನ ಏನದ ಮಾಡ್ತೀನಿ.
ಹ್ಞೂ, ಬರೇಗಲೆ ಕೊಟ್ಟು ಕಳ್ಸೋದು ಹೆಂಗತ್ತ ಬರೇಗಲೆ? ಅಲ್ಲ, ಮಗಳ ಕೈಯಾಗ ರೊಕ್ಕನೂ ಇಟ್ಟೆ ಆಳ, ಬಂಗಾರನೂ ಕೊಟ್ಟೆ ಆಳ, ಇನ್ನ ಏನು ಕೊಟ್ಟು ಕಳ್ಸ್ಬೇಕತ್ತ ಯಾರಿಗೆ ಗೊತ್ತ? ಮತ್ತೇನಾರ ಬರೇಗಲೆ ಹೆಂಗೆ ಕಳ್ಸೋದತ್ತ? ಅದು ಬಾಯಿಲಿ ಅನ್ನ ಉಣು ಬಾಯಿ ಅದ, ಮತ್ತೆ ಏನು ತಿನ್ನೋ ಬಾಯಿ ಅದ, ಯಾರಿಗೆ ಗೊತ್ತಕಿನ ಮತ್ತಿ.
ಇಲ್ರಿ ಅತ್ತಿರ, ಈಗ ಓತೆ ತಗೋರಿ, ಯಾಕಿಲ್ದಕ ಮತ್ತೆ ಇನ್ನೊಂದ್ಸಲ ಬಂದಾಗ ಕಟ್ಟಕತ್ರಿ, ಈಗೇನು ಬ್ಯಾಡ ತಗೋರಿ.
ಯಾಕ ಅವು ಅಟ್ ಹೇಳಕತ್ತಾಳ, ಅವಗೇನ್ ಮತ್ತಿಲ್ಲ ಏನ? ಬರಂಗಿಲ್ಲ ನಾನು. ಅವು ಇನ್ನ 2 ದಿನ ಬಿಟ್ಟು ಹೋಗೋಣಲ್ಲ, 2 ದಿನ ಬಿಟ್ಟಿಂದ ಬರಕ್ ನಾನು. ಅದೇ ತನ ಬರಂಗಿಲ್ಲ ನೋಡು. ನೀ ಏನ್ ತಿಪ್ಪ ಬೆಕ್ಕ ತಿಪ್ಪರ್ಲ ಹಾಕಿದ್ರೆ ನಾ ಬರಂಗಿಲ್ಲ. ಇನ್ನ 2 ದಿನ ಇರು, ಇಷ್ಟು ದಿನ ಅದೇತ, ಇನ್ನೊಂದ್ 2 ದಿನ ಇರು, ಹೋಗೋಣಂತ.
ಏ ಬ್ಯಾಡ ಬಾರೋ ಮರೆ, ಈಗ ಈಗ ಇಷ್ಟು ದಿನ ಆಯ್ತು ಬಂದು, ಮತ್ತೇನು ಇನ್ನ 2 ದಿನ ಅಂತಿದಿ? ಮತ್ತೆ ಇನ್ನ 2 ದಿನ ಅನ್ಕೋತ ಕೂತ್ರೆ ಮತ್ತೆ ಒಂದ್ 4 ದಿನ ಆಗೇ ಹೋಗ್ತದ. ಬ್ಯಾಡ, ಈಗ ನಡಿ ಹೋಗೋಣತ್ತ. ಮತ್ತೆ ಇನ್ನೊಂದ್ಸಲ ಮತ್ತೆ ಬಂದ್ರಾಯ್ತು.